ಇದ್ರ ಬಾಡ್ರಿ ಪ್ಯಾಟ್ರನ್ ಒಂದ್ಸಲಿ ನೋಡ್ಕೊಳ್ರಿ ಹೆಂಗೈತೆ ಅಂತ, ಅಕ್ಕಿ ಯಾವ ಶೇಪಲ್ಲಿ ಹೆಂಗೆ ನಿಂತ್ಕೊಳ್ಳುತ್ತೆ ಅಂತ. ದಾವಡಿ ಹೆಂಗೈತೆ ಅದಲ್ಲ ಮುಖ್ಯ, ನಾವು ಅಕ್ಕಿ ಹೆಂಗೆ ಸಾಕ್ತೀವಿ, ಅಕ್ಕಿನ ಹೆಂಗೆ ಬಿಡ್ತೀವಿ, ಅಕ್ಕಿ ಬಿಡೋದು ಹೆಂಗೆ ಕಲ್ತಾಯಿದೀವಿ ಅದು ಮುಖ್ಯ ಆಗೋದು. ಗೈಸ್ ನಮಸ್ಕಾರ ಎಲ್ಲರಿಗೂ, ಸ್ವಾಗತ ಹೊಸ ವೀಡಿಯೋಗೆ. ಸೊ ನಿನ್ನೆ ನೋಡಿರ್ತೀರಾ ಗುಡೆಲ್ಲ ಎತ್ಕೊಂಬಂದು ಶಿಫ್ಟ್ ಮಾಡಿದ್ರಿ, ಮತ್ತೆ ಇಲ್ಲಿದ್ದಿದ್ದು ಗುಡ್ ಇಲ್ಲಿಗೆ ಯಾಕಪ್ಪ ಶಿಫ್ಟ್ ಮಾಡೋದು ಅಂತ ಡೌಟ್ ಬಿಟ್ಟು. ಓಯ್ ಏನಾಯ್ತು? ಥೂ ಟಾರ್ಪಲ್ ಎತ್ಕೊಂಬರಕ್ಕೆ ನೋಡು. ಅಯ್ಯಯ್ಯಪ್ಪ ವೈಟ್ ಬಟ್ಟೆ ಚೊಪ್ ಚೊಪ್ಲಿಲಿ ಹೊಡಿತಾರೆ. ಸೊ ಟಾರ್ಪಲ್ ಎತ್ಕೊಂಬರಕ್ಕೆ ಹೋಗಿ ಈ ಗತಿ ಆಯಿತು. ಏನು ಮಾಡೋಂಗಿಲ್ಲ, ನಮ್ಮದೇ ಕೆಲಸ. ಸೊ ಏನು ಗೊತ್ತಾ, ನಿನ್ನೆಯಿಂದ ಫುಲ್ಲು ಮಳೆ ಅಂದ್ಕೊಳ್ಳಿ. ಅಕ್ಕಿನ ತೊಗೊಂಬ ಗೂಡು ತೊಗೊಬರೋ ತೊಗೊಂಬಂದ್ಬಿಟ್ವಿ, ಬಟ್ ಏನಂತಂದರೆ ಟಾರ್ಪಲ್ ವ್ಯವಸ್ಥೆ ಆಗಲಿಲ್ಲ ನಿನ್ನೆ. ಸೊ ಅದಕ್ಕೋಸ್ಕರ ಹೆಂಗೆಂಗೋ ಕಷ್ಟ ಬಿದ್ದು ಒಂಚೂರು ನೀರು ಬೀಳ್ದಂಗೆ ಹೆಂಗೆಂಗೋ ಮುಚ್ಬಿಟ್ಟು ಹೋಗಿದ್ವಿ. ಅಕ್ಕಿಗಂತೂ ನೀರೇನು ಬಿದ್ದಿಲ್ಲ ಅಕ್ಕಿಗೆ, ಅಕ್ಕಿ ಫುಲ್ಲು ಸೇಫು, ಗೂಡು ಕೂಡ ನೆಂದಿಲ್ಲ. ಇವತ್ತು ಕರೆಕ್ಟಾಗಿ ಇಲ್ಲಿ ಇಕ್ಬಿಟ್ಟು ಟಾರ್ಪಲೆಲ್ಲ ಕ್ಲೋಸ್ ಮಾಡೋಣ. ನೋಡಿ, ಒಬ್ಬ ಹುಡ್ಗಂಗೆ ಮುಚ್ಬಿಟ್ಟು ಹೋಗ ಅಂದರೆ ಇಲ್ಲಿ ಬರ್ತಾ ಇದ್ದಲ್ಲ ಮುಂಚೆ ನನ್ನ ಜೊತೆ, ಅವ್ನಿಗೆ ಮುಚ್ಬಿಟ್ಟು ಹೋಗು ಅಂತ ಹೇಳಿದ್ದೆ. ಯಾವ ಥರ ಮುಚ್ಚೋನು ನೋಡ್ರಿ, ಮಸ್ತಾಗಿ ಒಂದು ಹನಿ ನೀರು ಬೀಳ್ದಂಗೆ ಹೆಂಗೆಂಗೋ ಮಾಡಿ ವ್ಯವಸ್ಥೆಗಳು ಮಾಡಿ ಮುಚ್ಚವನೆ. ಸೊ ಇವಾಗ ಅದನ್ನ ಇಟ್ಬಿಟ್ಟು ಅಲ್ಲಿ ಹಾಕ್ಬಿಟ್ಟು ಟಾರ್ಪಲ್ ಹಾಕೋಣ. ಒಳಗಡೆ ದಾವಡಿಲಿ ಇಕ್ಕಿದಾಗ ಅದೊಂಥರ, ಈ ಥರ ಆಚೆ ಓಪನ್ ಟೆರೆಸಲ್ಲಿ ಇಕ್ಬೇಕಾದ್ರೆ ಅದೊಂಥರ ಗೈಸ್. ಯಾಕಂತಂದರೆ ಈ ಥರ ಮಳೆ ಬಿಸಿಲು ಅನ್ನೋದು ತುಂಬ ಇರ್ತೈತೆ. ಸೊ ಅದಕ್ಕೋಸ್ಕರ ಸ್ವಲ್ಪ ಕಷ್ಟನೇ, ಬಟ್ ಓಪನ್ ಟೆರೆಸಲ್ಲಿದ್ದರೆ ಇನ್ನೂ ಒಂಥರ ಮಸ್ತ್ ಅಂದ್ಕೊಳ್ಳಿ. ಇವಾಗ ನೋಡಿರಿ ಅಲ್ಲಿದ್ದರೆ ಅಕ್ಕಿ ಬಿಡೋಕ್ಕೆ ಆಗ್ತಾಯಿದ್ದಿಲ್ಲ. ಇವಾಗ ನೋಡಿ ಎಷ್ಟು ಅಕ್ಕಿಗಳು ಬಿಡ್ಬೋದು ಅಂದರೆ, ಇಲ್ಲಿ ಅಕ್ಕಿಗಳು ಕೂತ್ಕೊಳ್ಳಲ್ಲ, ಓಕೆ, ಇಲ್ಲಿ ಅಕ್ಕಿಗಳು ಇಳಿಯೋಕ್ಕಾಗಲ್ಲ, ಬಟ್ ಇಲ್ಲಿ ಬಂದು ಫಿನಿಶ್ ಮಾಡ್ತವೆ. ಅಕ್ಕಿಗಳು ಆರೋದು ಆಟ ಎಲ್ಲ ನಾವು ಮಸ್ತಾಗಿ ನೋಡ್ಬೋದಲ್ವಾ. ಸೊ ಅದರಿಂದ ಇಲ್ಲಿ ವಾಪಸ್ ಸಿಕ್ಕಣ ಅಂದ್ಬಿಟ್ಟು ಡಿಸೈಡ್ ಮಾಡಿದ್ದು. ಸೊ ಇವಾಗ ಬನ್ನಿರಿ, ಗೂಡು ಎತ್ತಿ ಅಲ್ಲಿ ಶಿಫ್ಟ್ ಮಾಡಿಬಿಟ್ಟು ಸಿಗ್ತೀನಿ. ಅಕ್ಕಿ ಇವಾಗ ಎಮರ್ಜೆನ್ಸಿ ಕೊಡೋಕೆ ನೀರು ಕೂಡ ಇದ್ದಿದ್ದಿಲ್ಲ, ಎಲ್ಲ ಏನೋ ಒಂದು ಜುಗಾಡ್ ಮಾಡಬೇಕು. ಬಿಸ್ಲೇರಿ ಪ್ಯೂರ್ ವಾಟ್ರ್, ಅಯ್ಯ ಬಿಸ್ಲೇರಿನೇ ಅಲ್ಲರ ಇದು, ಬಿಸ್ಲೇರಿ ವಾಟ್ರ್ ತಗೊರ್ಕೊಂಡು ಕಳ್ಸಿದ್ದು ನಿನ್ನ. ಸೊ ಹೆಂಗೋ ಒಂದ್ರಲ್ಲಿ ಯಾವುದೋ ಒಂದು ನೀರು ಕೊಟ್ಟಿದ್ದೀರಿ. ಇವಾಗ ವಾಟ್ರು ಕೊಡೋಕ್ಕೂ ಇದ್ದಿದ್ದಿಲ್ಲ. ಸೊ ನಿನ್ನೆಂದ ಅಕ್ಕಿಗಳು ಪಾಪ ನೀರು ಕುಡ್ದಿದ್ದಿಲ್ಲ, ನೀರು ಕುಡ್ದಿದ್ದಾವೆ. ಸೊ ಯಾವಾಗಲೂ ಹಿಂಗಾಗಲ್ಲ ಗೈಸ್, ಹೇಳಿದ್ನಲ್ಲ ನಿನ್ನೆ ಮಳೆ ಬರ್ತಾಯಿತ್ತು ಫುಲ್ಲು. ಸೊ ಅದರಿಂದ ಟಾರ್ಪಲ್ ಎತ್ಕೊಂಬರೋಕ್ಕಾಗಲಿಲ್ಲ. ಸೊ ಅದೊಂದು ಪ್ರಾಬ್ಲಮ್ ಆಗೋಯ್ತು ನಿನ್ನೆ. ಮತ್ತು ಅದೇ ಜಾಸ್ತಿ ಲೇಟ್ ಆಗೋಯ್ತಲ್ವ, ಗೂಡು ತಂದಿದ್ದೆ ಫುಲ್ ಲೇಟ್ ಆಗೋಯ್ತು. ಅದರಿಂದ ಜಾಸ್ತಿ ತಲೆ ಕೆಡ್ಸ್ಕೊಂಡಿಲ್ಲ, ಮೇವು ಹಾಕ್ಬಿಟ್ಟು ನೀರು ಬೆಳಗ್ಗೆ ಕುಡ್ಸೋಣ ಅಂದ್ಬಿಟ್ಟು ಸೈಲೆಂಟ್ ಆಗೋದು. ಸೊ ಬನ್ನಿ ಇವಾಗ ಮತ್ತೆ ಮಳೆ ಬರೋ ವೆದರ್ ಐತೆ, ಸೂರ್ಯ ಅಂತೂ ಅಕ್ಕನ ಕಣ್ಣಿಗೆ ಕಾಣಿಸ್ತಾ ಇಲ್ಲ, ಎರಡು ದಿವಸದಿಂದ ಮುಚ್ಚೋಗ್ಬಿಟ್ಟೈತೆ. ಮಳೆ ಬರುತ್ತೆ ಸ್ವಲ್ಪ, ಆಮೇಲೆ ವಾಪಸ್ ಬಿಸಿಲು ಬರುತ್ತೆ, ಹಂಗೆ ಆಗುತ್ತೆ. ಅದರಿಂದ ಫಸ್ಟ್ ಟಾರ್ಪಲ್ ಮುಚ್ಬಿಡೋಣ, ಟಾರ್ಪಲ್ ಹಾಕ್ಬಿಟ್ಟು ಸಿಗ್ತೀನಿ.
ಹಾಂ, ಟಾರ್ಪಲ್ ಹಾಕಿದ್ದಾಯಿತು. ಸೊ ಮೈನ್ ಇಂಟ್ಯಾಕ್ ಏನಂತಂದರೆ ಗೂಡ್ಗೆ ನೀರು ಬೀಳಬಾರ್ದು ಒಂದು, ಮತ್ತು ಅಕ್ಕಿಗಳು ನೆನಿಬಾರ್ದು ಅಷ್ಟೇ, ಬೇರೆ ಏನಿಲ್ಲ. ಅದರಲ್ಲಿ ಟಾರ್ಪಲ್ ಮುಚ್ಚೋದು ಅದಕ್ಕೋಸ್ಕರನೇ. ಮತ್ತು ಇನ್ನೊಂದು ಬಿಸಿಲಿಂದನೂ ಪ್ರೊಟೆಕ್ಟ್ ಮಾಡುತ್ತೆ. ನೀವಿನ್ನ ಬ್ಲ್ಯಾಕ್ ಕಲರ್ ಟಾರ್ಪಲಲ್ಲಿ ಹಾಕ್ತೀರಿ ಅಂತಂದರೆ ಇನ್ನೂ ಜಾಸ್ತಿ ಪ್ರೊಟೆಕ್ಟ್ ಮಾಡುತ್ತೆ. ನೀವು ಮುಂಚೆ ನಾನು ಹಳೆ ವೀಡಿಯೋಸಲ್ಲಿ ನೋಡ್ಬೋದು, ನಾನು ಬ್ಲ್ಯಾಕ್ ಕಲರ್ ಟಾರ್ಪಲ್ನ ಹಾಕ್ತಾಯಿದ್ದೆ. ಸೊ ಅದು ತುಂಬಾ ಪ್ರೊಟೆಕ್ಟ್ ಮಾಡ್ತಾಯಿತ್ತು ಬಿಸಿಲಿಂದ, ಯಾಕಂದರೆ ಬ್ಲ್ಯಾಕ್ ಕಲರು ತುಂಬಾ ಪ್ರೊಟೆಕ್ಟ್ ಮಾಡುತ್ತೆ, ಓಕೆನಾ. ಈ ಬ್ಲೂಗಿಂತ ಅದು ತುಂಬ ಜಾಸ್ತಿ ಗಟ್ಟಿನೂ ಟಾರ್ಪಲ್ ಅದು. ಸೊ ಅದರಿಂದ ಬಿಸಿಲಿಂದ ತುಂಬಾ ಪ್ರೊಟೆಕ್ಟ್ ಮಾಡುತ್ತೆ. ಇವಾಗಲೇ ಒಂಥರ ಮಸ್ತಾಗಿ ಲುಕ್ ಬರ್ತೈತಲ್ಲ ಗುರು ನೋಡಿ ಅಲ್ವಾ. ಸೊ ಮಳೆಗಾಲದಲ್ಲಿ ಈ ಪ್ರಾಬ್ಲಮ್ ಇದ್ದಿದ್ದೆ. ನಿಮಗೆ ಅಕ್ಕಿ ತೋರಿಸ್ಕೊಡ್ತೀನಿ. ನನಗೆ ಅಕ್ಕಿ ಕೇಳ್ತಾ ಇದ್ರಿ ಇಬ್ಬರು, ಅಕ್ಕಿ ಹೆಂಗೈತೆ ತೋರಿಸಿ ತೋರಿಸಿ ಅಂದ್ಬಿಟ್ಟು ಅಕ್ಕಿ ತೋರಿಸ್ಕೊಡ್ತೀನಿ ಬನ್ನಿ. ಓಕೆ ಗೈಸ್, ಇದು ಮೇಲಿದು. ಸೊ ಒಂದೇ ಜೊತೆ ತಂದಿರೋದು ನಾನು. ಇದು ಮೇಲು ನೋಡಿ, ಯಾಕೆ ಪ್ಯಾಟ್ರನ್ ಎಲ್ಲ ನೋಡ್ಕೊಟ್ಟು ಕಣ್ ತೋರಿಸ್ತೀನಿ ನೋಡ್ರಿ. ತುಂಬ ಜನ ಕೇಳ್ತಾ ಇರ್ತೀರಾ ಹೆಂಗೆ ಸೆಲೆಕ್ಟ್ ಮಾಡೋದು ಹೆಂಗೆ ಸೆಲೆಕ್ಟ್ ಮಾಡೋದು ಅಂತ. ಇದ್ರ ಬಾಡ್ರಿ ಪ್ಯಾಟ್ರನ್ ಒಂದ್ಸಲಿ ನೋಡ್ಕೊಳ್ರಿ ಹೆಂಗೈತೆ ಅಂತ ಅಕ್ಕಿ. ಇಲ್ಲಿಂದ ನೋಡ್ರಿ ನಿಮ್ಗೆ ಹೆಂಗೆ ಕಾಣಿಸ್ತೈತೆ ಅಕ್ಕಿ ಅಂತ. ಸೊ ಇನ್ನಷ್ಟೇ ಇದು ಇದು ಮತ್ತೆ ಆ ಅಕ್ಕಿ ಏನು ಕಾಣಿಸ್ತೈತೆ ನಿಮಗೆ ಅಲ್ಲೈತೆ ನೋಡ್ರಿ. ಇದು ಮತ್ತೆ ಇದು ಇದು ಎರಡಕ್ಕಿನೂ ಕೂಡ ನಾನು ಪಟ್ಟಾಯಿಂದ ಚಿಕ್ಕ ಚಿಕ್ಕ ಪಟ್ಟಾಯಿಂದ ಕಡಲೆಕಾಳು ತಿನ್ನಿಸ್ಬಿಟ್ಟು ಮಸ್ತಾಗಿ ಸಾಕೊಂಬಂದಿದ್ದೆ. ಅಕ್ಕಿನ ಬಿಟ್ಬಿಟ್ಟು ಏಟು ಕೂಡ ಎತ್ಸಿದ್ದೀನಿ ಈ ಎರಡು ಪಟ್ಟನೂ, ಇದು ಮತ್ತು ಅದು ಎರಡೂ ಚಿಕ್ಕ ಚಿಕ್ಕ ಪಟ್ಟಾಯಿಂದನೂ ಕಡಲೆ ಕಾಳು ತಿನ್ಸ್ಕೊಂಡು ಅಕ್ಕಿನ ಆರಿಸಿ ಏಟ್. ಸೊ ಗೈಸ್, ಇದು ಫಿಮೇಲು, ಇದು ಅಷ್ಟೇ ಚಿಕ್ಕ ಪಟ್ಟಾಯಿಂದ ನಾನು ಸಾಕಿದ್ದೆ. ಅದಕ್ಕೆ ಇಲ್ಲಿ ಅಂದ್ಬಿಟ್ಟು ಇದು ಎರಡು ಅಕ್ಕಿನ ಎತ್ಕೊಂಬಂದೆ. ಮತ್ತು ಇದರಲ್ಲಿ ಮತ್ತು ಆ ಗಂಡಲ್ಲಿ ಏನು ತೋರಿಸ್ದೆ ನಾನು, ರಿಸಲ್ಟ್ ತುಂಬ ಚೆನ್ನಾಗೈತೆ. ಅದಕ್ಕೋಸ್ಕರ ಇದೇ ಜೊತೆ ಮಾಡಿಬಿಟ್ಟು ಎತ್ಕೊಂಬಂದಿದ್ದೀನಿ. ಸೊ ಇದು ಪಿಲಾಂಕ. ಒಳ್ಳೆ ಅಕ್ಕಿ ಒಳ್ಳೆ ಅಕ್ಕಿ ಹೆಂಗಿರುತ್ತೆ ಬ್ರೋ ಅಂತ ಇರಲ್ಲ, ಅದೆಲ್ಲ ಮುಂದೆ ಹೇಳ್ಕೊಡೋಣ. ಇನ್ನೂ ಬೆಜ್ಜಾನ್ ಟೈಪ್ ಐತೆ, ಹೇಳ್ಕೊಡೋಕ್ಕಿಂತ ಇನ್ನೂ ನಾವೇ ಕಲಿಬೇಕು, ನಾವೇ ಕಲಿಯೋದಿನ ಬೆಜ್ಜಾನ್ ಐತೆ ಈ ಶೋಕಲ್ಲಿ. ಸೊ ನನಗೆ ಗೊತ್ತಿರೋಷ್ಟು ನಾನು ಶೇರ್ ಮಾಡ್ಕೊಂಡು ಹೋಗ್ತೀನಿ. ಅಕ್ಕಿ ಪ್ಯಾಟ್ರನ್ ನೋಡಿರಿ, ಜಸ್ಟ್ ಹಂಗೆ ನೋಡಿರಿ. ಐಸ್ ಗರುಡ ಗರುಡ ಇದ್ದಂಗೆ ಐತೆ. ಈ ಅಕ್ಕಿ ಸ್ಟ್ಯಾಂಡಿಂಗ್ ಪೊಸಿಷನ್ ತೋರಿಸ್ತೀನಿ ಬನ್ರಿ ನಿಮಗೆ. ಬೈ ನಮ್ಮದು ಅಕ್ಕಿ ನೋಡ್ರಿ, ಹಂಗೆ ಒಂದು ಸ್ವಲ್ಪ ನೋಡ್ರಿ ಅಕ್ಕಿ ಯಾವ ಶೇಪಲ್ಲಿ ಹೆಂಗೆ ನಿಂತ್ಕೊಳ್ಳುತ್ತೆ ಅಂತ. ಮಸ್ತ್ ಅನ್ಕೊಳ್ಳಿ ಅಕ್ಕಿ. ಇದರಲ್ಲಿ ಪಟ್ಟಾಗಳು ಮಾತ್ರ ಮಸ್ತ್ ಒಳ್ಳೆ ರಿಸಲ್ಟು. ಆ ಪಟ್ಟಾಗ್ಲು ಆಡೋದು ರಿಸಲ್ಟ್ನ ನಾವಿಲ್ಲೇ ನೋಡ್ತೀರಿ, ಓಕೆನಾ. ಈ ಪ್ಲೇಸಲ್ಲೇ ನಾನು ತೋರಿಸ್ತೀನಿ ನಿಮಗೆ ಆ ಪಟ್ಟಾಗ್ಲು ಹೆಂಗೆ ಆಡ್ತಾವೆ ಅಂದ್ಬಿಟ್ಟು. ಗೈಸ್, ದಾವಡಿ ಹೆಂಗೈತೆ ಅದಲ್ಲ ಮುಖ್ಯ, ನಾವು ಅಕ್ಕಿ ಹೆಂಗೆ ಸಾಕ್ತೀವಿ, ಅಕ್ಕಿನ ಹೆಂಗೆ ಬಿಡ್ತೀವಿ, ಅಕ್ಕಿ ಬಿಡೋದು ಹೆಂಗೆ ಕಲ್ತಾ ಇದೀವಿ ಅದು ಮುಖ್ಯ ಆಗೋದು. ನಾವು ಹತ್ರ ಒಂದು ಗೂಡು ಐತಾ, ಎರಡು ಗೂಡು ಐತಾ, ಒಂದು ಜೊತೆ ಅಕ್ಕಿ ಐತಾ, ಎರಡು ಜೊತೆ ಅಕ್ಕಿ ಐತಾ ಅದಲ್ಲ, ಹೆಂಗೆ ಇಕ್ಕೊಂತೀವಿ, ಶೋಕ್ನ ಎಷ್ಟು ಕ್ಲೀನಾಗಿ ಮಾಡ್ಕೊಂಡು ಹೋಗ್ತೀವಿ ಅನ್ನೋದೇ ಇಂಪಾರ್ಟೆಂಟು ಏನಾ. ಸೊ ಇವಾಗಲೂ ಅನ್ಕೊಂತಿರ್ಬೋದು, ಏ ಒಂದೇ ಒಂದು ಅಕ್ಕಿ ಇಕ್ಕೊಂಡು ಯಾರು ನೋಡ್ತಾರೆ ಇವನ್ನ ಅನ್ಕೊಂಡವರು. ಇದೇ ಪ್ಲೇಸಲ್ಲಿ ಒಂದೇ ಒಂದು ಅಕ್ಕಿ ಇಕ್ಕೊಂಡೆ ಸ್ಟಾರ್ಟ್ ಮಾಡಿದ್ದು ನಾನು. ಇವಾಗ ಎಪ್ಪತ್ತು ಸಾವಿರ ಜನ ಸಬ್ಸ್ಕ್ರೈಬರ್ಸ್ ಆಗೋರೆ. ಸೊ ಆ ಥರ ಥಿಂಕಿಂಗಲ್ಲಿದ್ದರೆ ನಿಮ್ಮ ಥಿಂಕಿಂಗ್ನೆಲ್ಲ ಯಾರ್ಯಾರು ಎಲ್ಲರಿಗೂ ಹೇಳ್ತಲ್ಲ, ಆ ಥರ ಥಿಂಕಿಂಗ್ ಏನಾರು ನಿಮ್ಮ ಹತ್ರ ಇದ್ದರೆ ಆ ಥಿಂಕಿಂಗ್ನೆಲ್ಲ ಬ್ರೇಕ್ ಮಾಡ್ತೀನಿ, ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ. ಸೊ ಆ ಟೈಮ್ ಆದಷ್ಟು ಬೇಗ ಬರುತ್ತೆ. ಇವಾಗ ಒಂದಕ್ಕಿ ಇರ್ಬೋದು, ಇನ್ನೊಂದು ಸ್ವಲ್ಪ ದಿವಸದಲ್ಲಿ ಹತ್ತಕ್ಕಿನೂ ಆಗುತ್ತೆ. ಆದಷ್ಟು ಬೇಗ ಕಮ್ಬ್ಯಾಕ್ ಕೊಡ್ತೀನಿ. ಇಲ್ಲಿಂದ ಅಲ್ಲಿ ಗಂಟ ಗೂಡೇನು ತುಂಬಿಸಿದ್ದೆ ಅದನ್ನೆಲ್ಲ ವಾಪಸ್ ತುಂಬಿಸ್ತೀನಿ. ಸೊ ಆದಷ್ಟು ಬೇಗ ಮತ್ತೆ ಬರ್ತೀನಿ ಅಂತ ಕೇಳ್ಕೊಂತ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಮೇ ಬಿ ನಿಮ್ಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿಲ್ಲ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏಯ್ಟಿ ಕೆಗೆ ಇನ್ನೂ ಒಂದು ಬೇಕು, ಇನ್ನೂ ಒಂದು ಹತ್ತು ಸಾವಿರ ಒಂಬತ್ತು ಸಾವಿರ ಬೇಕು. ಏಯ್ಟಿ ಕೆ ಆದಷ್ಟು ಬೇಗ ರೀಚ್ ಮಾಡೋಣ. ಸೊ ನೆಕ್ಸ್ಟ್ ವೀಡಿಯೋ ವೆಯ್ಟ್ ಮಾಡ್ತೀನಿ ಅಂತ ಕೇಳ್ಕೊಂತ stay tuned, take care guys, bye.